ಮಾದಕ ವಸ್ತುಗಳು ಬೆಂಗಳೂರಿಗೆ ಸರಾಗವಾಗಿ ಬರುತ್ತೆ. ಎಲ್ಲಿಂದ ಬರುತ್ತೆ, ಏನು ಎತ್ತ ಅಂತ ಹೇಳಿ ಬೆಂಗಳೂರು ಸಿ ಸಿ ಬಿ ಪೊಲೀಸ್ನವ್ರು ಇರ್ಬೋದು ಅಥವಾ ಲೋಕಲ್ ಪೊಲೀಸ್ನವ್ರು ಇರ್ಬೋದು, ಮೊದಲಿಗೆ ಹಿಡಿಯೋದು ನೈಜೀರಿಯಾ ಪ್ರಜೆಗಳನ್ನು. ನೈಜೀರಿಯಾದವರು ಏನು ಬಿಸ್ನೆಸ್ ವೀಸಾ ಇರ್ಬೋದು ಅಥವಾ ಟೂರಿಸ್ಟ್ ವೀಸಾ ಇರ್ಬೋದು, ಸ್ಟೂಡೆಂಟ್ ವೀಸಾ ಇರ್ಬೋದು, ಅದ್ರ ಮೂಲಕ ಬಂದು ಇಲ್ಲಿ ಸೇರ್ಕೊಂತಾರೆ. ಆ ಅವಧಿ ಮುಗ್ದಿದ್ರೂ ಕೂಡ ಅಲ್ಲಿಂದ ಹೋಗದೆ, ನಮ್ಮ ದೇಶವನ್ನು ಬಿಟ್ಟು ಹೋಗದೆ ಇಲ್ಲೇ ವಾಸಿಸುವಂತಹ ಕೆಲಸಗಳು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಈಸಿಯಾಗಿ ಅಮೌಂಟ್ಗಳನ್ನು ಗೈನ್ ಮಾಡ್ಬೋದು. ಈ ಕೊಕೇನು ಅಥವಾ ಬೇರೆ ಬೇರೆ ರೀತಿಯ ಚರಸ್ ಇರ್ಬೋದು ಅಥವಾ ಅಫೀಮ್ ಇರ್ಬೋದು, ಎಮ್ ಡಿ ಎಮ್ ಎ ಇರ್ಬೋದು, ಎಲ್ಲ ರೀತಿಯ ಮಾದಕ ವಸ್ತುಗಳನ್ನು ನೇರವಾಗಿ ತರಿಸ್ಕೊಳ್ಳುವಂತಹ ಕೆಲಸಗಳನ್ನು ಮಾಡ್ತಾರೆ. ಬೇರೆ ಬೇರೆ ದೇಶಗಳಿಂದ ತರಿಸ್ಕೊಂಡಂಥವ್ರು ಇಲ್ಲಿ ಪೆಡ್ಲರ್ಗಳಿಗೆ ಮಾರಾಟ ಮಾಡುವಂತಹ ಕೆಲಸಗಳನ್ನ ಮಾಡ್ತಾರೆ. ಅಂದರೆ ಇಲ್ಲಿ ಹತ್ತು ರೂಪಾಯಿಗೆ ಒಂದು ವಸ್ತುವನ್ನು, ಮಾದಕ ವಸ್ತುವನ್ನು ತಗೊಂಡು ಬಂದರೆ ಇಲ್ಲಿ ಐವತ್ತು ಅರವತ್ತು ರೂಪಾಯಿಗೆ ಸೇಲ್ ಮಾಡುವಂಥದ್ದು, ಅಂದರೆ ಇಂಟು ಫೋರ್ ಇಂಟು ಫೈವ್ ಆ ರೀತಿಯಾಗಿ ಮಾರಾಟ ಮಾಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಇದು ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ಹಣವನ್ನು ದುಡಿಯುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಇಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ನವರು ಯಾವುದೇ N D P S case, ಅಂದರೆ ಮಾದಕ ವಸ್ತು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಸ್ ಬಂತು ಅಂದ ಕೂಡಲೇ ಮೊದಲಿಗೆ ಆ ನೈಜೀರಿಯಾದವ್ರು ಯಾರಿದ್ದಾರೆ ಅವರನ್ನ ಕರೆದು ವಿಚಾರಣೆ ಮಾಡುವಂತಹ ಕೆಲಸಗಳು ಮಾಡ್ತಾರೆ. ಮತ್ತು ಅದೇ ರೀತಿಯಾಗಿ ಆರೋಪಿಗಳು ಕೂಡ ಅವರೇ ಆಗಿರ್ತಾರೆ. ಈಗ ಪೊಲೀಸ್ನವರು ನೈಜೀರಿಯಾದವರ ವಿಚಾರ ಬಿಟ್ಟು ಬಿಹಾರದವರ ವಿಚಾರಕ್ಕೆ ಈಗ ಬರಬೇಕು ಅಂತ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಬಿಹಾರದಿಂದ ಬಂದು ಇಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತಕ್ಕಂಥವ್ರೇ ಈ ಹೀನ ಕೃತ್ಯವನ್ನು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಬೆಂಗಳೂರು ಸಿಟಿಯಲ್ಲಿ ಈಗ ಬಿಹಾರದಿಂದ ಬಂದ ಬಂದಿರತಕ್ಕಂಥ ಮೊನ್ನೆ ಒಂದು ಮೂರು ನಾಲ್ಕು ದಿನಗಳ ಹಿಂದೆ ಒಂದು ಇನ್ಸಿಡೆಂಟ್ ಆಗುತ್ತೆ. ಹಸುಗಳ ಏನು ಕೆಚ್ಚಲನ್ನು ಕೊಯ್ಯುವಂತಹ ಕೆಲಸವನ್ನು ಶೇಖ್ ನಸ್ರು ಅಂತ ಹೇಳಿ ಅವನು ಬಿಹಾರದಿಂದ ಬಂದಿರತಕ್ಕಂಥ ವ್ಯಕ್ತಿ, ಆತ ಬಂದು ಇಲ್ಲಿ ನೇರವಾಗಿ ಏನು ಬಟ್ಟೆ ಹೊಲಿಯುವಂತಹ ಕೆಲಸವನ್ನು ಐದಾರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದ. ಅದೇ ರೀತಿಯಾಗಿ ಇದೇ ರೀತಿಯ ಕುಡಿದ ಮತ್ನಲ್ಲಿ ಅಥವಾ ಇನ್ನೊಂದೇನೋ ರೀತಿಯಲ್ಲಿ ಆತ ವಿಕೃತಿಯನ್ನು ಮೆರೆದಿದ್ದ. ಅದಾದ ಬಳಿಕ ಈಗ ಮತ್ತೆ ಒಂದು ಕೇಸು ದಾಖಲಾಗಿದೆ. ಅದು ಬಿಹಾರದವನೇ ಅಭಿಷೇಕ್ ಅಂತ ಹೇಳಿ. ಆತ ಗಾರೆ ಕೆಲಸ ಮಾಡ್ಕೊಂಡು ಈ ಹೊಯ್ಸಳ ನಗರ, ಈ ramamurthy ನಗರ ಏನಿದೆ ಹೊಯ್ಸಳ ನಗರದಲ್ಲಿ ಕೆಲಸ ಮಾಡ್ಕೊಂಡಿದ್ದ. ಪಕ್ಕದಲ್ಲೇ ಒಂದು ಹೆಣ್ಣು ಮಗಳು, ಅಂದ್ರೆ ನೇಪಾಳ ಮೂಲದ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇರ್ತಾನೆ, ಅವರ ಮಗಳು, ಆರು ವರ್ಷದ ಮಗಳು ಅಲ್ಲಿ ಆಟ ಆಡ್ಕೊಂಡಿರ್ತಾಳೆ. ಈ ಒಂದು ಸಂದರ್ಭದಲ್ಲಿ ಮನೆಯ ಒಂದು ನಿರ್ಮಾಣ ಹಂತದ ಮನೆ ಕಟ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಆತ ಒಳಗಡೆ ಇದ್ದಂಥ ಏನು ಅಭಿಷೇಕ ಆ ಹೆಣ್ಣು ಮಗಳನ್ನು, ಆರು ವರ್ಷದ ಬಾಲಕಿಯನ್ನು ಕರ್ಕೊಂಡು ಹೋಗಿ ಅತ್ಯಾಚಾರವನ್ನು ಮಾಡ್ತಾನೆ. ಅತ್ಯಾಚಾರ ಮಾಡಿದ್ದಷ್ಟೇ ಅಲ್ಲ, ಆಕೆಯ ಉಸಿರನ್ನು ಕೂಡ ನಿಲ್ಲಿಸ್ತಾನೆ. ಇಂತಹ ಕುಕೃತ್ಯವನ್ನು ಮಾಡುವಂಥದ್ದು ಅಥವಾ ನೆಗೆಟಿವ್ ಶೇಡ್ನಲ್ಲಿರ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಬಿಹಾರದಿಂದ ಬಂದವರೇ ಸಾಕಷ್ಟು ಜನ ಇದ್ದಾರೆ. ಈ ಹಿಂದೆ ಸಾಕಷ್ಟು ಕೇಸ್ಗಳು ಕೂಡ ಆಗಿದ್ದಾವೆ.
ಆದರೂ ಕೂಡ ಪೊಲೀಸ್ನವರು ಆ ಬಿಹಾರದ ವ್ಯಕ್ತಿಗಳ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈ ಪೊಲೀಸ್ನವರು ಸ್ವಲ್ಪ ಗಮನ ಹರಿಸಿದ್ದೇ ಹೋದಾದರೆ ವ್ಯಕ್ತಿ ಯಾರು, ಯಾವ ಒಂದು ಹಿನ್ನೆಲೆಯಲ್ಲಿ ಬಂದಿದ್ದಾನೆ, ಈತನ ಬ್ಯಾಕ್ಗ್ರೌಂಡ್ ಏನು ಎಲ್ಲದೂ ಕೂಡ ತಿಳ್ಕೊಂಡು ನಂತರದಲ್ಲಿ ಆತನ ಬಗ್ಗೆ ಕಣ್ಣಿಡುವಂಥದ್ದು ಅಥವಾ ನಿಗಾ ಇಡುವಂತಹ ಕೆಲಸವನ್ನು ಮಾಡ್ತಾರೆ. ಈಗ ನೈಜೀರಿಯಾದವರು ಬರೀ ಮಾದಕ ವಸ್ತುಗಳನ್ನು ಮಾರಾಟ ಮಾಡಿ ನಶೆಯಲ್ಲಿ ತೇಲುವಂತೆ ಮಾಡ್ತಾರೆ. ಆದರೆ ಬಿಹಾರದಲ್ಲಿ ಬಂದಿರತಕ್ಕಂಥ ಕೆಲ ವ್ಯಕ್ತಿಗಳು ನೇರವಾಗಿ ಮರ್ಡ್ರು, ಅತ್ಯಾಚಾರ, ಇನ್ನೂ ಬೇರೆ ಬೇರೆ ರೀತಿಯ ಕುಕೃತ್ಯವನ್ನು ಮಾಡುವಂಥ ಕೆಲಸಗಳು ಮಾಡ್ತಾರೆ. ಇದಕ್ಕೆ ಫುಲ್ ಸ್ಟಾಪ್ ಹಾಕುವಂಥ ಕೆಲಸಗಳನ್ನು ಮಾಡಲೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಹೊರಗಡೆಯಿಂದ ಬಂದಂಥವನು ಸಣ್ಣ ಕೆಲಸ ಮಾಡ್ಬೋದು, ಆದರೆ ಮಾಡುವಂಥ ಕೆಲಸ ಇಂಥ ಹೀನ ಕೃತ್ಯವಾದರೆ ಅವರ ವಿರುದ್ಧವಾಗಿ ಕಾನೂನು ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಲೇಬೇಕು ಮತ್ತು ಅವರ ಬಗ್ಗೆ ನಿಗಾ ವಹಿಸಲೇಬೇಕಾಗುತ್ತೆ. ವಹಿಸಿಲ್ಲ ಅಂತ ಹೇಳಿದ್ರೆ ಭಾರಿ ಕಷ್ಟ ಆಗುತ್ತೆ. ಈ ಬಿಹಾರದ, ಪಶ್ಚಿಮ ಬಂಗಾಳ ಈ ಭಾಗದಿಂದ ಬರುವಂಥ ಏನು ನೇರವಾಗಿ ಪಿಸ್ತೂಲನ್ನು ತಂದು ಇಲ್ಲಿ ಸರಬರಾಜು ಮಾಡುವಂಥ ಕೆಲಸಗಳನ್ನು ಸರಾಗವಾಗಿ ಮಾಡ್ತಾರೆ. ಅಂತಹ ಒಂದು ಯೋಚನೆಗಳಿರುವಂಥವ್ರು ಅಥವಾ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥವ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಗಳನ್ನು ಪೊಲೀಸ್ನವರು ಕಲೆ ಹಾಕಬೇಕು. ಒಂದು ಅಫೆನ್ಸ್ ಅಲ್ಲ, ಈ ಒಂದು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆ ಎಲ್ಲ ಅಫೆನ್ಸ್ ಮಾಡಿರ್ತಾರೆ. ಆ ಅಫೆನ್ಸ್ ಬಗ್ಗೆನೂ ಕೂಡ ಸರಿಯಾಗಿ ತಿಳ್ಕೋಬೇಕು ಮತ್ತು ಅವ್ರ ಬಗ್ಗೆ ನಿಗಾ ಇಡುವಂತಹ ಕೆಲಸವನ್ನು ಮಾಡಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಮತ್ತಷ್ಟು ಕ್ರೈಮ್ಗಳಾಗ್ತವೆ. ಈಗ ಒಂದು ಕೆಚ್ಚಲನ್ನು ಕೊಯ್ಯುವಂಥದ್ದು, ಹಸುವಿನ ಕೆಚ್ಚಲನ್ನು ಕೊಯ್ತಾನೆ, ಕೊಯ್ದು ಈಗ ಒಳಗಡೆ ಜೈಲಿಗೆ ಹೋಗಿದ್ದಾನೆ, ಹೊರಗಡೆ ಬರ್ತಾನೆ. ಈಗ ಒಂದು ಇನ್ನೊಂದು ಬಿಹಾರದವನೇ ಸೇರಿಕೊಂಡು ಈಗ ಮರ್ಡ್ರನ್ನು ಮಾಡಿದ್ದಾನೆ. ನಂತರದಲ್ಲಿ ಇನ್ನೊಂದು ಐದಾರು ವರ್ಷ ಆಯಿತು, ನಂತರದಲ್ಲಿ ಹೊರಗಡೆ ಬರ್ತಾನೆ. ಹಿಂಗೆ ಬಂದವನು ಮತ್ತೆ ಪುನಃ ಅದೇ ಕೃತ್ಯವನ್ನು ಮಾಡಲ್ಲ ಅಂತ ಯಾವ ಗ್ಯಾರಂಟಿ? ಆ ಕಾರಣಕ್ಕೋಸ್ಕರ ಬಿಹಾರದವ್ರ ಬಗ್ಗೆನೂ ಕೂಡ ಗಮನ ಹರಿಸಬೇಕಾಗತ್ತೆ. ಕೆಲ ಬಿಹಾರಿಗಳು ಬೆಂಗಳೂರಿಗೆ ಬಂದು ವಾಸವಾಗಿದ್ದಾರೆ, ಕರ್ನಾಟಕದಲ್ಲಿ ವಾಸವಾಗಿದ್ದಾರೆ. ಅವರ ಎಲ್ಲಿ ನೆಲೆ ಏನು, ಅವ್ರು ಯಾವ ಯಾವ ಕಡೆಯಿಂದ ಬಂದಿದ್ದಾರೆ, ಏನಾದ್ರು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆಯಾ, ಇದೆಲ್ಲದ್ರ ಬಗ್ಗೆನೂ ಕೂಡ ತಿಳ್ಕೊಂಡು ನಂತರದಲ್ಲಿ ಅವ್ರ ಬಗ್ಗೆ ಸ್ವಲ್ಪ ಸರ್ವೇಲಿಯನ್ಸ್ ಮಾಡುವಂತಹ ಕೆಲಸವನ್ನು ಮಾಡಲೇಬೇಕಾಗತ್ತೆ.